ಅತ್ಯಂತ ಶಾಂತವಾದ ನೀರು ಆಳವಾದ ರಹಸ್ಯಗಳನ್ನು ಮರೆಮಾಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಅಂತಹ ಒಂದು ರಹಸ್ಯವು ಭಾರತದ ಶ್ರೇಷ್ಠ ಮಹಾಕಾವ್ಯದ ಧ್ವನಿಗೆ ಜನ್ಮ ನೀಡಿದರೆ ಹೇಗೆ? ಮಹಾಭಾರತವನ್ನು ಸಂಕಲಿಸಿದ ಋಷಿ ಯಾರು? ಅರಮನೆ ಅಲ್ಲದೆ ಮೌನ ಮತ್ತು ಮಂಜಿನಿಂದ ಆವೃತವಾದ ದೋಣಿಯಲ್ಲಿ ಜನಿಸಿದವರು ಯಾರು? ಇಂದು ಜ್ಞಾನದ ಕಾಲಾತೀತ ಸಂಕಲನಕಾರರಾದ ವ್ಯಾಸ ಋಷಿಯ ಅತೀಂದ್ರಿಯ ಜನನವನ್ನು ಬಿಚ್ಚಿಡೋಣ. ಬಹಳ ಹಿಂದೆ ರಾಜರು ಮತ್ತು ಋಷಿಗಳ ಯುಗದಲ್ಲಿ ಯಮುನಾ ನದಿ ನಿಧಾನವಾಗಿ ಹರಿಯುತ್ತಿತ್ತು. ಭಕ್ತಿಯ ಮೌನದಲ್ಲಿ ಮುಚ್ಚಿ ಹೋಗಿತ್ತು. ಸಾಮಾನ್ಯ ಮೀನುಗಾರರ ಮಗಳಾದ ಮತ್ಸ್ಯಗಂಧಿ ಸಾಮಾನ್ಯ ಹಳ್ಳಿಯ ಹುಡುಗಿಯಲ್ಲ. ವಿಧಿ ದೈವಿಕ ಉದ್ದೇಶಕ್ಕಾಗಿ ತನ್ನ ಗರ್ಭವನ್ನು ಆರಿಸಿಕೊಂಡಿದೆ ಎಂದು ತಿಳಿದಿರದೆ ಅವಳು ಪವಿತ್ರ ನದಿಯಾದ್ಯಂತ ಪ್ರಯಾಣಿಕರನ್ನು ಸಾಗಿಸುತ್ತಿದ್ದಳು. ಒಂದು ಶುಭ ಪ್ರಾತಃ ಕಾಲದಲ್ಲಿ ಅಸಾಮಾನ್ಯ ಪ್ರಯಾಣಿಕನೊಬ್ಬ ತನ್ನ ದೋಣಿಗೆ ಕಾಲಿಟ್ಟನು. ಪ್ರಕಾಶಮಾನ, ತೀವ್ರ ಮತ್ತು ಕಾಣದ ಭವಿಷ್ಯವಾಣಿಯ ಭಾರವನ್ನು ಹೊತ್ತಂತೆ ಪರಾಶರ ಋಷಿಗಳು ಆಕೆಯ ಕಡೆ ಗಮನಹರಿಸಿದರು. ಅವರು ಅವಳನ್ನು ನೋಡಿ ನಿಧಾನವಾಗಿ ಹೇಳಿದರು, ಮಹಾನ್ ಜ್ಞಾನಿಯ ಆತ್ಮವೊಂದನ್ನು ಜಗತ್ತಿಗೆ ತರುವ ಸಮಯ ಬಂದಿದೆ. ಮತ್ಸ್ಯಗಂಧಿಯ ಹೃದಯ ನಡುಗಿತು. ನಾನು ಸರಳ ಹುಡುಗಿ, ನನಗೆ ಯಾವುದೇ ಸಂಪತ್ತು ಇಲ್ಲ, ನನ್ನ ಗೌರವವೇ ನನ್ನ ಏಕೈಕ ನಿಧಿ. ಪರಾಶರ ಋಷಿಗಳು ದಯೆಯಿಂದ ಉಸುನಗುತ್ತಾ ತಲೆಯಾಡಿಸಿದರು. ಅವರು ಅವಳಿಗೆ ಎರಡು ವರಗಳ ಭರವಸೆ ನೀಡಿದರು. ಅವಳ ಕನ್ಯತ್ವವು ಅಸ್ಪೃಶ್ಯವಾಗಿ ಉಳಿಯುತ್ತದೆ ಮತ್ತು ಅವಳ ದೇಹವು ಒಂದು ಯೋಜನ, ಅಂದರೆ ಹಲವು ಮೈಲಿಗಳಷ್ಟು ಪ್ರಯಾಣಿಸುವ ದೈವಿಕ ಸುಗಂಧವನ್ನು ಹೊರಸೂಸುತ್ತದೆ. ಆ ಕ್ಷಣದಿಂದ ಅವಳು ಮೀನಿನ ವಾಸೆಯನ್ನು ಹೊರಸೂಸುವ ಮತ್ಸ್ಯಗಂಧಿಯಾಗಿರುವುದಿಲ್ಲ. ಅವಳು ಯೋಜನಾಗಂಧಿಯಾದಳು, ಮೈಲುಗಟ್ಟಲೆ ಸುಗಂಧವನ್ನು ಹೊರಸೂಸುವವಳು. ನದಿಯ ಮಧ್ಯದ ಅತೀಂದ್ರಿಯ ದ್ವೀಪದಲ್ಲಿ ಗಾಳಿ ನಿಂತಿತು, ಸಮಯ ನಿಂತಿತು. ವಿಧಿ ತನ್ನ ಮೊದಲ ಉಸಿರನ್ನು ತೆಗೆದುಕೊಂಡಿತು. ಮಂಜು ಮತ್ತು ಮಂತ್ರದ ಮೌನದಲ್ಲಿ ಒಂದು ಮಗು ಜನಿಸಿತು. ಅದು ಅಳುತ್ತಿರಲಿಲ್ಲ, ಆದರೆ ಶಾಂತವಾಗಿತ್ತು. ಋಷಿಯ ಜಡೆ ಕೂದಲು, ನಕ್ಷತ್ರಗಳ ರಹಸ್ಯಗಳನ್ನು ಹಿಡಿದಿರುವ ಕಣ್ಣುಗಳು ಮತ್ತು ಭ್ರಮೆಯನ್ನು ಮುಟ್ಟದೇ ಇರುವ ಆತ್ಮದೊಂದಿಗೆ ಜನಿಸಿತು. ಮತ್ಸ್ಯಗಂಧಿ ಅವನನ್ನು ಹತ್ತಿರ ಹಿಡಿದಳು. ಆದರೆ ಆಗ ತಾನೇ ಹುಟ್ಟಿದ ಮಗು ಎದ್ದು ನಿಂತಿತು. ಅವನು ಅವಳಿಗೆ ನಮಸ್ಕರಿಸಿ ತನ್ನ ಮೊದಲ ಮಾತುಗಳನ್ನು ಹೇಳಿದನು. ತಾಯಿ, ನಿಮಗೆ ನನ್ನ ಹೆಚ್ಚು ಅಗತ್ಯವಿರುವಾಗ ನನ್ನ ಹೆಸರನ್ನು ಕರೆಯಿರಿ, ನಾನು ಕಾಣಿಸಿಕೊಳ್ಳುತ್ತೇನೆ. ಮತ್ತು ತಕ್ಷಣವೇ ಅವನು ಕಾಡಿನೊಳಕ್ಕೆ, ಮೌನಕ್ಕೆ, ತಪಸ್ಸಿಗೆ ನಡೆದನು. ಅವನನ್ನು ಕೃಷ್ಣ ದ್ವೈಪಾಯನ ಎಂದು ಕರೆಯಲಾಯಿತು. ಅಂದರೆ ಒಂದು ದ್ವೀಪದಲ್ಲಿ ಜನಿಸಿದ ಕಪ್ಪು ಬಣ್ಣದವನು ಎಂದರ್ಥ. ನಂತರ ಜಗತ್ತು ಅವನನ್ನು ಜ್ಞಾನದ ಸಂಕಲನಕಾರ ವ್ಯಾಸ ಎಂದು ಕರೆಯಿತು. ಆ ಕ್ಷಣವು ಕೇವಲ ಋಷಿಯನ್ನು ಹುಟ್ಟಿಸಲಿಲ್ಲ, ಆ ಕ್ಷಣ ವಿಧಿಯು ಮೀನುಗಾರ ಹುಡುಗಿಯನ್ನು ಮಹಾನ್ ಮಹಿಳೆಯಾಗಿ ಪರಿವರ್ತಿಸಿತು. ಅವಳ ಸುಗಂಧವು ದಂತಕಥೆಯಾಯಿತು. ಅವಳ ಘನತೆಯು ದೈವಿಕವಾಯಿತು. ಅವಳ ಈ ಅನುಗ್ರಹವು ಮುಂದೆ ಹಸ್ತಿನಾಪುರದ ರಾಜ ಶಂತನು ಮಹಾರಾಜನನ್ನು ಆಕರ್ಷಿಸಿತು. ಅವಳ ಪರಿಮಳದಿಂದ ಮಾತ್ರವಲ್ಲದೆ ಅವಳ ಶಾಂತ ಬುದ್ಧಿವಂತಿಕೆಯಿಂದ ಆಕರ್ಷಿತನಾಗಿ ರಾಜನು ಅವಳನ್ನು ಮದುವೆಯಾಗಲು ಕೇಳಿದನು. ಹೀಗೆ ಮತ್ಸ್ಯಗಂಧಿ ಯೋಜನಾಗಂಧಿಯಾಗಿ ನಂತರ ಹಸ್ತಿನಾಪುರದ ರಾಣಿ ಸತ್ಯವತಿಯಾದಳು. ಆದರೆ ರಾಜಮನೆತನವು ವಿಧಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಸಿಂಹಾಸನಕ್ಕೆ ಉತ್ತರಾಧಿಕಾರಿ ಇಲ್ಲದಿದ್ದಾಗ ಸತ್ಯವತಿ ತನ್ನ ಮೊದಲ ಮಗನ ವಾಗ್ದಾನವನ್ನು ನೆನಪಿಸಿಕೊಂಡಳು ಮತ್ತು ಅವಳು ಅವನ ಹೆಸರನ್ನು ಕರೆದಳು. ಆತನು ಅರಣ್ಯದಿಂದ ಬಂದನು. ಚಿನ್ನ, ಸೈನ್ಯ, ರಥದೊಂದಿಗೆ ಅಲ್ಲ, ಆದರೆ ಮೌನ, ಪ್ರಶಾಂತತೆ ಮತ್ತು ಸತ್ಯದೊಂದಿಗೆ. ವ್ಯಾಸನು ತನ್ನ ತಾಯಿಯ ಕರೆಗೆ ಉತ್ತರಿಸಿದನು. ಅವನು ರಾಜ್ಯದ ಭವಿಷ್ಯವನ್ನು ಕೊಟ್ಟನು, ವಂಶವನ್ನು ಮುಂದುವರಿಸಲು ಪುತ್ರರನ್ನು ಕೊಟ್ಟನು. ನಂತರ ವೇದಗಳನ್ನು ವಿಭಜಿಸಿದನು, ಪುರಾಣಗಳನ್ನು ಸಂಕಲಿಸಿದನು ಮತ್ತು ಎಲ್ಲ ಯುಗಗಳಿಗೂ ಧರ್ಮದ ಧ್ವನಿಯಾದ ಮಹಾಭಾರತವನ್ನು ರಚಿಸಿದನು. ಆದರೆ ದೈವಿಕ ಸಮಯಕ್ಕೆ ಸರಿಯಾಗಿ ಆ ದೋಣಿಯ ಸ್ತ್ರೀ ಮತ್ತು ದೂರದೃಷ್ಟಿ ಇರುವ ಋಷಿ ಇಲ್ಲದಿದ್ದರೆ ಇದು ಯಾವುದೂ ಅಸ್ತಿತ್ವಕ್ಕೆ ಬರುತ್ತಿರಲಿಲ್ಲ. ಈ ಕತೆ ನಿಮ್ಮ ಆತ್ಮವನ್ನು ಮುಟ್ಟಿದ್ದರೆ, ಪ್ರಾಚೀನ ಧರ್ಮದ ಪ್ರತಿಧ್ವನಿ ಇನ್ನೂ ನಿಮ್ಮ ಹೃದಯದಲ್ಲಿ ಬಡಿಯುತ್ತಿದೆ ಎಂದು ನೀವು ಭಾವಿಸಿದರೆ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶ್ರೀ ಸೇಕ್ರೆಡ್ ಸ್ಕ್ರೋಲ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮಹಾಭಾರತದ ಹೊಸ ಕಥೆಗಳು ನಿಮಗಾಗಿ ಇಲ್ಲಿ ಕಾಯುತ್ತಿರುತ್ತವೆ. ಮೌನದಿಂದ ಜ್ಞಾನ ಹುಟ್ಟಿತು. ದೋಣಿಗಾರನ ಮಗಳಿಂದ ವೇದಗಳ ಧ್ವನಿ ಬಂದಿತು. ಋಷಿಯ ದೂರದೃಷ್ಟಿಯಿಂದ ಮಹಾಭಾರತದ ಕಥೆಯನ್ನು ರೂಪಿಸಿದ ಪುರುಷ ಬಂದನು. ಇದರಿಂದ ನಾವು ಏನು ಕಲಿಯಬಹುದು? ವಿನಮ್ರ ಆರಂಭಗಳು ಸಹ ದೈವಿಕ ಹಣೆಬರಹವನ್ನು ಹೊತ್ತುಕೊಳ್ಳಬಲ್ಲವು. ಆ ಮಹಾನ್ ಉದ್ದೇಶದ ಶುದ್ಧತೆಯು ಅಪಮಾನದ ಭಯವನ್ನು ಮೀರಿಸುತ್ತದೆ. ಒಮ್ಮೆ ಜನಿಸಿದ ಆ ಜ್ಞಾನವು ಒಂಟಿಯಾಗಿದ್ದರೂ ಸಹ ಅದರ ಹಾದಿಯಲ್ಲಿ ನಡೆಯುತ್ತದೆ. ನೆನಪಿಡಿ, ನಿಮ್ಮ ಸ್ವಂತದ ಜೀವನದಲ್ಲಿ ನೀವು ಇಂದು ದೋಣಿಯನ್ನು ಓಡಿಸುತ್ತಿರಬಹುದು, ಆದರೆ ವಿಧಿ ನಿಮಗಾಗಿ ದಾರಿ ಮಧ್ಯದಲ್ಲಿ ಕಾಯುತ್ತಿರಬಹುದು. ಈ ಕಥೆಯಲ್ಲಿ ನಿಮ್ಮ ಹೃದಯವನ್ನು ಹೆಚ್ಚು ಸ್ಪರ್ಶಿಸಿದ ವಿಷಯ ಯಾವುದು? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.